ಚನ್ನರಾಯಪಟ್ಟಣ ತಾಲೂಕಿನ ಗದ್ದೆ ಬಿಂಡ್ಡೇನಹಳ್ಳಿ ಗ್ರಾಮದಲ್ಲಿ ಸುತ್ತಮುತ್ತ ಹಲವು ದಿನಗಳಿಂದ ಚಿರತೆ ಕಾಣಿಸಿಕೊಂಡಿದ್ದು, ಸಾಕು ಪ್ರಾಣಿಗಳಾದ ಹಸುವಿನ ಕರು, ನಾಯಿಗಳನ್ನು ಬೇಟೆಯಾಡಿ ತಿಂತಾ ಇದ್ದು ಹಳ್ಳಿ ಜನರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಅರಣ್ಯ ಇಲಾಖೆಯವರು ಚಿರತೆ ಹಿಡಿಯಲು ಗಮನ ಹರಿಸಬೇಕು ಅಂತ ಗ್ರಾಮಸ್ಥರಲ್ಲಿ ಮನವಿ.
ಕಿತ್ಕಿಂದ್ ಮಾಡೋಕ್ಕಾಗಲ್ಲ,
ಹ್ಞೂ, ಸಖತ್ತಾಗೈತಿ. ಈಗ ಚೆನ್ನಾಗಿ ಕಾಣ್ತೈತೆ ನೋಡಲ್ಲಿ.
ಮುತ್ತ ನೋಡ್ಲ,
ನೋಡಿದೆವ ನೋಡವ ಇಲ್ಲಿ ನೋಡವ.
ಟೆನ್ಷನ್ ತಬೇಡ. ತಡಿಯಣ, ಒಂದು ನಿಮಿಷ ತಡಿಯಣ.
ಕಾಣ್ತೈತೆ ಬೇರೆ.
ಅವ್ರ ಅವು ಬಂದು
ಅಲ್ಲೇ ಅವಳಲ್ಲ.
ಮರಿ ಇದು.
ಮಗಳು ಮರಿ
ಮರಿ ಮರಿ ಅದೇ.
ಮರಿ ಮರಿ ಇಲ್ಲಿ ಬಿಡೋಣ, ಹಂಗೆ ಬರಲ್ಲ. ಗ್ಲಾಸ್ ಏರ್ಸ್ಕೊಂಡಿದ್ದೀನಿ, ಲಾಕ್ ಮಾಡೋಣ ಎಲ್ಲನೂ ಕಾರವ.
ಎಲ್ಲ ಲಾಕ್ ಮಾಡ್ತೀವಿ.
ಹ್ಞೂ ಬಿಡಿ,
ನೀ ಕೈ ಪಟ್ಟ ಅಂತ ಮ್ಯಾಕ್ ಹೋಗ್ಬೇಕು.
ಇಲ್ಲ ಐತೆ ಬೆಳ್ಳು ಅಲ್ಲೇ ಇಟ್ಕೊಂಡಿದ್ದೀನಿ.
ಬೆಳ್ಳ ಲೆಟ್ಕಣಕ್ ಮರಿ.
ಇದಕ್ಕಿಂತ ಇನ್ನೇನು ಮಾಡೋಕ್ಕಾಯ್ತದಣ್ಣ?
ಕಾಣ್ತೈತೆ ನೀಟಾಗಿ ಕ್ಯಾಮ್ರಾದಲ್ಲಿ.
ಹ್ಞೂ ಇಲ್ಲಿ
ಏ, ಸೂಪರ್ ಕಾಣ್ತೈತಿ ನೋಡ ಅಲ್ಲಿ ಇಲ್ಲಿ.
ಹಾ,
ಫುಲ್ ಜೂಮ್ ಮಾಡಿದ್ದೀನಿ. ತ್ರೀ ಪಾಯಿಂಟ್ ಸಿಕ್ಸ್ ಬೇಡ, ಹಿಂದಕ್ಕೆ ಬರೋಕೆ ಆಪ್ಷನ್ ಇಲ್ಲ.
ಕಾರಲ್ಲಿ ಒಳಗೆ ಹೊಡಿಲ್ಲ.
ಕಾರ್ ಯಾಕೆ ಹೊಡಿತೀರ?
ಬೇಡ, ಸಖತ್ತ ಕಾಣ್ತೈತೆ ಬಿಡು.
ಇಲ್ಲಿ ನೋಡೋಣ.
ಚೆನ್ನಾಗಿ ಕಾಣ್ತೈತೆ ಬಿಡು.
ಏ
ನಿನ್ ನಿನ್ನ ಚೆನ್ನಾಗಿ ಕಾಣ್ಲಿ ಕಣವ.
ಹ್ಞೂ, ನಿನ್ನಿಲ್ಲ.
ಇಲ್ಲಿ ಇಲ್ಲಿ ನೀಟಾಗಿ
ಅದ್ರವ್ವ ಇಲ್ಲ.
ಅಲ್ಲೇ ಇದೆ ಎಲ್ಲ ಐತೆ ಅದು.
ಎರಡು ಅಣ್ಣ, ಎರಡು ಬಂದು ಒಂದು ನಿಮಿಷ ಬ್ಯಾಟ್ರಿ ಇಟ್ಕೊಳ್ಳಿ, ಇಟ್ಕೊಳ್ಳೋಣ ಬ್ಯಾಟ್ರಿಯಾ ಅಲ್ಲಿ ಹೊಡೆಯೋಣ ಮರತಕ್ಕೆ.
ಕೊಡು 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 ಕೊಡು.
ಅದು ಅದ್ರ ಹೂವಂತ ಅಲ್ಲಿ ಹೊಡೆಯೋಣ, ಇಲ್ಲ ಸೊ ಅಲ್ಲಿ ದೂರ ಕೊಡೋಣ, ದೂರ ಕೊಡೋಣ, ದೂರಕ್ಕೆ ದೊಡ್ಡದು ಬತ್ ನೋಡೋಣ. ಅಲ್ಲಿ ದೊಡ್ಡದು ದೊಡ್ಡದು ಅಲ್ಲಿ ಹೊಡೆಯೋಣ, ಅಲ್ಲಿ ಕೆಳಿ ಕೆಳಿ ಕೊಡೋಣ.
ಅಲ್ಲಿ ಮುಂದೆ ಮುಂದೆ ಮುಂದೆ.
ಹಾಂ ಅಲ್ಲಿ ಅವ್ವ ಅಲ್ಲಿ.
ಅಲ್ಲಿ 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 ದಪ್ಪದು ದಪ್ಪದು. ಅಲ್ಲಿ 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 ದಪ್ಪದು.
ಹಾಂ ನೋಡಿದ್ರಾ? ಒಂಚೂರು ಮುಂದೆ ಕೊಡೋಣ ಕಾರ, ಕಾರ್ ಮುಂದೆ ಕೊಡೀರಿ,
ಮುಂದ್ ಕೊಡಿ, ಮುಂದ್ ಕೊಡಿ, ಚೂರು ಮುಂದ್ ಕೊಡಿ.
ನಿಮ್ಮ ಮುಂದೆ ಕೊಡೋಣ, ಮುಂದೆ ಕೊಡೀರಿ.
ಚೂರು ಮುಂದ್ಕೆ ಮುಂದ್ಕೆ ಮುಂದ್ ಕೊಡಿ.
ಬ್ಯಾಟ್ರಿ ಕೊಡಿ ನನಗೆ,
ಸುಮ್ ಸುಮ್ ನಾನೇ ಹಿಡಿತೀನಿ, ನಾನು ಹಿಡಿತೀನಿ.
ಹಾ, ಅಲ್ಲಿ ಅಲ್ಲಿ ಅಲ್ಲಿ.
ಸುಮ್ಮನೆ ನೀಟಾಗಿ ನೋಡ್ಕೊ, ನೀಟಾಗಿ ಕ್ಯಾಮ್ರಾ ಹಿಡಿ.
ಹಾ, ಅದೇ ದಪ್ಪದು ಈಗ. ಮುತ್ಕೆ ಅದಕ್ಕೆ.
ಅದು ಕಾಣಿಸ್ತಾ ಇಲ್ಲ ಅಲ್ಲ,
ಮತ್ತು ಭಯ ಭಯ ಬೇಡ ಸುಂದರವ,
ಇಲ್ಲ, ನಾನು ಇದ್ದೀನಿ ಬಿಡವ, ನಾನು ಇದ್ದೀನಿ.
ನಾವಿಲ್ಲಿ ಹೋಯ್ತು, ಹಿಂದ್ಕೋಯ್ತೈತೆ, ಹಿಂದೆ ಕೊಡೋಣ.
ಹೊಡಿ ಹೊಡಿ, ಅದಕ್ಕೆ ಬಿಡ, ಹೊಡಿ ನಾನು.
ಟೆನ್ಷನ್ ತಬೇಡ, ಸುಮ್ಕಿರಲ್ಲ ಮುತ್ತು.
ಸುಂದರ ಮನೆ ಭಯ.
ನಾನು ಇದ್ದಿ ಬಿಡವ, ನಾನು ಇದ್ದೀನಿ, ನಾನಿದ್ದೀನಿ ಬಿಡು.
ಇಲ್ಲಿ ಇಲ್ಲಿ ಅಣ್ಣ, ಇಲ್ಲಿ.
ಅಲ್ಲಿ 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 ಅಲ್ಲಿ.
ಹಾಂ ಎರಡು ಅಲ್ಲಿ.
ಹಾಂ, ಅಲ್ಲೇ.
ಹಾಂ ನೋಡೋಣ, ಇಲ್ಲಿ ಇಲ್ಲಿ ಕೊಡೋಣ.
ಹೊಡಿ ನೀನು ಬ್ಯಾಟ್ರಿ, ನೀನು ಅದಕ್ಕೆ ಬಿಡು, ಹೊಡಿ ನೀನು ಅದು.
ಹಾಂ ಸುರೇಶ್ ಅಣ್ಣ ನೋಡಿ,
ಹಾಂ, ನಾನು ನೋಡ್ತಾ ಇದ್ದೀನಿ ಅದಕ್ಕೆ. ಅಲ್ಲೇ ಅಲ್ಲೇ ಹೆಂಗೆ ಬರ್ತದೆ ನೋಡಿ ಬಾಯ.
ಎರಡು ಒಂದು ತಲೆ ಅಣ್ಣ. ಹಾಂ ಮರಿ ಮರು ಅವು ಬೇರೆ ಮರಿ ಬೇರೆ.
ಎರಡು ಒಂಥರ ನೋಡಿ ಅಲ್ಲಿ. ಬ್ಯಾಟ್ರಿ ಮೇಯ್ನು ಅದೇ.
ಅವ್ನಿಗೆ ನೋಡಿ, ಅಲ್ಲಿ ಮರ್ ಮರ್ ಮರ್ಮರಿಕೆ ಹೆಂಗ್ ಹೋಯ್ಕೋತೈತೆ ನೋಡು.
ಅಲ್ಲಿ ಮರ ಮರ್ಗೆ ಹೋಯ್ತಾವೆ. ಹಾಂ ಹಾಂ ಹಾಂ.
ಬ್ಯಾಟ್ರಿ ಪ ರಜರ್ ಐತಲ್ಲ ಅಣ್ಣ,
ಹಾ,
ಬರಕ್ಕಲ್ಲ ಅದು
ಆ ಬ್ಯಾಟ್ರಿ ಹಾಂ ಬ್ಯಾಟ್ರಿ ಎಲ್ಲ ಕಣ್ಣು ಸುಡ್ತವೆ.
ನೋಡ್ತಾವು.
ಮರಿ ಮರಿ ಎಲ್ಲ ಹೋಯ್ತಾವ.
ಮರಿ ಅಲ್ಲೇ ಐತೆ, ಅಲ್ಲೇ ಐತೆ ಕಣಣ್ಣ.
ಅಲ್ಲೇ ಐತೆ, ಅಲ್ಲೇ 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 ಪಕ್ಕದಲ್ಲವೆ ಎಲ್ಲವ.
ಅವ್ವ ಮಗಳು ಒಂದು ತಲೆ ಅವ್ರೆ ಅಲ್ಲಿ ಮರಿ ಆಗ್ಯಾವ ನೋಡಿ.
ಒಂದ್ತಲೆ ಅವ್ರ ಅಲ್ಲಿ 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 ಮರ್ಯಾಗ ನೋಡಿ.
ಎರಡು ಮರಿ ಅದು.
ಹಾಂ, ಅಲ್ಲಿ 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 ಅದೇ.
ಏ ಅಲ್ಲೇ ಅಲ್ಲಿ ಅದೇ ಜಾಗದಲ್ಲಿ ಐತೆ.
ಡೈಲಿ ಇಲ್ಲಿಗೆ ಬರುತ್ತಾ?
ಸುಮ್ಮನೆ ಸುಮ್ಮನೆ
ಇಲ್ಲಕ್ಕ ಬಿಡವನೇ, ನೀನು ಆ ಕಡೆ ಬಿಡವ, ನೀನು ಹೇಳ್ತೀನಿ ನೀನು.
ಕಣ್ಣು.
ಅಲ್ಲೇ ಕಣ್ಣು ನೋಡಲ್ಲ ಅಲ್ಲೇ.
ಹ್ಞೂ, ಅವು ಇಲ್ಲೆಲ್ಲೋ ಇರ್ತದಣ್ಣ, ತಡ್ರಿ.
ಅದೇ ಹೂವ ಕಣವ.
ಇಲ್ಲೇ ಎಲ್ಲ ಅವೇ.
ಹ್ಞೂ, ಇನ್ನು ದೊಡ್ಡದೈತ್ ಕಣಣ್ಣ.
ದೊಡ್ಡದೈತೆ ಜಗೋ.
ನೀವು ಹೂವು ನೋಡಿಲ್ಲ, ಮಗಳು ನೋಡಿದ್ದೀರ.
ಮಗಳು ನೋಡಿದ್ವಿ ಅಷ್ಟೇ ಈಗ.
ತಡ್ರಿ, ಮರಕ್ಕೆ ಹೆಂಗಣ ಹತ್ತಾವ್ ನೋಡಿ. ಹ್ಞೂ, ಅಲ್ಲಿ
ಅದಕ್ಕೆ ಬಿಡ ಬಿಡ, ಅದಕ್ಕೆ ಬಿಡ.
ನೀವು ವಿಡಿಯೋ ಮಾಡ್ಕೊ, ವಿಡಿಯೋ ಮಾಡ್ಕೊ ಹೇಳ್ತೀನಿ. ಮುತ್ತು ಸುಮ್ ಕೂತ್ಕೊಂಬಂದು ಭಯ ಬೀಳ್ಬೇಡ ನನಗೆ.
ಹ್ಞೂ, ಅಲ್ಲೇ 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 ಅಲ್ಲೇ. ಭಯ ಪಡ್ಬೇಡ, ಭಯ ಪಡ್ಬೇಡ. ದೊಡ್ಡದು ದೊಡ್ಡದಿಲ್ಲಿ ಇಲ್ಲಿ ದೊಡ್ಡದು ದೊಡ್ಡದು ಇದು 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 ದೊಡ್ಡದು ಇದು.
ತಡಿಯಣ್ಣ, ಹಾಕಣ ಈಗ ಈಗ. ಹಾಂ, ಈಗ ಇಲ್ಲಿ ಇಲ್ಲಿ ನೋಡಿ, ಅಲ್ಲ ಹಾಕಣ.
ಇಲ್ಲಿ ನೋಡಿ ಇಲ್ಲಿ. ಹೊಡಿ ಹೇಳ್ತೀನಿ, ಹೊಡಿ ಹೇಳ್ತೀನಿ ಅಂತ ರೇಸ್ ಮಾಡಿಕ್ ಹೋಯ್ತು ಜಗು. ಅಭಯ ಕಣ್ಣ ಹೇಳ್ತಾರೆ ನೀನು ರೇಸ್ ಮಾಡಕ್ ಹೋಯ್ತು. ಹಲೋ, ಇಲ್ಲೇ ಐತಿ, ಇಲ್ಲೇ ಐತಿ, ಇಲ್ಲೇ ಐತಿ, ಇಲ್ಲೇ ಐತಿ,
ಮುತ್ತು ಸುಮ್ಮ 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 ಸುಮ್ಮ.
ಏನು ಮಾಡ್ಬೇಡ, ಸುಮ್ಮನಿರು. ಮಾಡೋಣ ನೀಟಾಗಿ.
ಇಲ್ಲೇ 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 ಇಲ್ಲೇ. ಈಟ ಮಾಡು. ಮುಂದೆ ಕೊಡು, ಮುಂದೆ ಕೊಡು.
ಮುಂದೆ ಕೊಡೋಣ, ಮಾಡೋಣ ಮಾಡೋಣ. ನಿನಗೆ
ಮುತ್ತು ಲೇಟ್ ಲೇಟ್ ಬಿಡ್ಬೇಡ, ಲೇಟ್ ಬಿಡ್ಬೇಡ. ಇದೆತ್ತು
ಅಣ್ಣ ಲೈಟ್ ಬಿಡೋದಲ್ಲ, ಆ ಲೈಟಿಗೆ ಅದು ಏನೂ ಹೊಡೆಯಲ್ಲ. ಬೇಡ,
ದೊಡ್ಡದಾಕು ದೊಡ್ಡದಾಕು ದೊಡ್ಡದಾಕಲ್ಲ. ಏ ನೀನು ದೊಡ್ಡದಾಕ.
ಹ್ಞೂ, ಕರೆಕ್ಟಾಗಿ ಕಣೆ.
ಸುಮ್ಮನಿರಣ.
ಗ್ಲಾಸ್ ಎರ್ಸು, ಗ್ಲಾಸ್ ಎರ್ಸು ಮಗ. ಮುತ್ತು ಒಳಗೆ ಬರಲ್ಲ, ಮುತ್ತು ಒಳಗೆ ಬರಲ್ಲ.
ಬೇಡ, ನಾನು ಒಂದೇ ನಿಮಿಷಕ್ಕೆ ಏರಿಸ್ತೀನಿ, ಸುಮ್ಮನೆ ಅಣ್ಣ. ನೀನು ವಿಡಿಯೋ ಮಾಡೋಣ.
ನೀನು ವಿಡಿಯೋ ಮಾಡಿ, ವಿಡಿಯೋ ಮಾಡಿ,
ತಡೆಯೋಣ, ಅದು ಬರಲ್ಲ.
ವಿಡಿಯೋ ಮಾಡ್ತಿದ್ದೀನಿ.
ವಿಡಿಯೋ ಮಾಡಿ, ನಾನು ಹೇಳ್ತೇನೆ.
ಮಾಡೋಣ. ಗ್ಲಾಸ್ ಇಳಿಸೇ ಬಿಡಿ, ಕೊಡೋಣ ಇಲ್ಲಿ, ನಾನು ಮಾಡ್ತೀನಿ.
ಸುಮ್ಮನೆ ಮರ ಮಾಡ್ತಿದ್ದೀನಿ.
ಗ್ಲಾಸ್ ಒಳಗಿಂತ ಇಲ್ಲಿ ನೀಟಾಗಿ ಮಾಡ್ತೀನಿ, ಕೊಡೋಣ.
ತ ತ ಮುತ್ತು ಮುಂದಕ್ಕೆ ಬರ್ಲ, ಮುತ್ತು ಮುಂದೆ ಬರ, ಬರ್ರಿ ಇಲ್ಲಿ.
ಮುತ್ತು, ಗ್ಲಾಸ್ ಇಟ್ಕೊಳ್ಳ, ಗ್ಲಾಸಿಂದ ಏರ್ಸೋದು ಇಟ್ಕ
ಮುತ್ತು ಮುಂದಕ್ಕೆ ಬರ್ಲ, ಮುಂದಕ್ಕೆ ಬರ್ಲ.
ಮುಂದೆ ಇಲ್ಲಿ ಬರ, ಇಲ್ಲಿ ಇಲ್ಲಿ ಬರ.
ಓಲ ಮುಂದಕ್ಕೆ.
ಏಯ್ ಮುತ್ತು ಮುಂದಕ್ಕೆ ಬರ್ಲಾ.
ನೀನು ಸುಮ್ಮನಿರಣ, ಹೋಗಲ್ಲ, ಸುಮ್ಮನಿರಣ.
ನೋಡ್ದ್ಯಾ? ಬಾ. ಗೋಡ ಯಾರು ಮಚ್ಚ ನೀನು? ಮಚ್ಚಿಲ್ವಾ?
ನಿಂತು ಕೊಡೋಣ ನಾನು. ನೀನು ಏನು ಟೆನ್ಷನ್ ತಗಬೇಡ, ಹೊಡೆಯೋಣ.
ಹೊಡೆಯವನೇ ಅದಕ್ಕೆ ಬರ ನೀನು.
ನೀನು ನಾನು ಇರೋ ಗಂಟ. ಇನ್ನು ನೋಡಿ, ಫೋಕಸ್ ಹೊಡಿತೀನಿ, ಅದು ಹೆಂಗೆ ಎದ್ರಿತದ ನೋಡ್ತೀರಾ?
ನೋಡ, ಹಂಗೆ ಹೊಡ್ತೀನಿ.
ಯಾಕೆ ಗೊತ್ತಾ?
ಹೊಡಿ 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 ಹೊಡಿ.
ಇಲ್ಲಿ
ಹೊಡಿ ಹೇಳ್ತೀನಿ ಈಗ.
ವಿಡಿಯೋ ನೀಟಾಗಿ ಕಾಣಿಸ್ಕೊಳ.
ಹ್ಞೂ,
ಹೊಡಿ ಹೇಳ್ತೀನಿ, ಹೊಡಿ ಹೇಳ್ತೀನಿ ನೀನು.
ಅದು ಹೊಡಿ.
ಇಲ್ಲಿ
ಹೆಂಗೆ ಗೊತ್ತಂಬ್ರೆ ಈಗ ಅದು.
ಅವರು ಅವರು ಅದಕ್ಕೆ ಬಡಕೊಂಡು ನಾನು ಇದ್ದೀನಿ.
ನಾವು ಮುತ್ತನ್ ತಮಾಷೆ ಮಾಡ್ತಾ ಇದ್ದೀರಾ ಅನ್ಕೊಂಡಿದ್ದೀರಿ.
ಇಲ್ಲ, ಅದು ನೀಟಾಗಿ ಕಾರ್ನ ಅಟ್ಯಾಕ್ ಮಾಡಕ್ ಬತ್ತದು.
ಹಾಂ,
ಎದಕ್ಕೆ ಮಾಡ?
ಅದು ಮರಿ ಅಣ್ಣ, ಹೇಳೋದು ಕೇಳ್ಕೊಳ್ಳಿ, ಇದು ಮರಿ ಚಿರತೆ.
ನಾನಿದ್ದೀನಿ.
ಎಲ್ಲ ಮರಿಗಳು
ಅವ್ರ ಅವ್ವ ಐತೆ.
ಐತೆ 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 ಅಲ್ಲ.
ಕಾಣ್ತೈತೆ ನೀಟಾಗೆ.
ಹ್ಞೂ, ಜೂಮ್ ಮಾಡಿದ್ದೀನಲ್ಲ,
ಈಗ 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 ಇವ್ರಿಗೆಲ್ಲ ಫೋನ್ ಮಾಡಿ. ಎಷ್ಟು ನೀಟ ಕ್ಯಾಮ್ರಾ ಜೂಮ್ ಮಾಡಕ್ ಕೊಡೋ ಹೇಳ್ತೀನಿ.
ಜೂಮ್ ಫುಲ್ ಮಾಡಿದ್ದೀನಿ ಕಣ.
ಜೂಮ್ ಮಾಡ, ಕ್ಯಾಮ್ರಾ ಜೂಮ್ ಮಾಡ, ಕ್ಯಾಮ್ರಾ ಜೂಮ್ ಮಾಡಿ ಹೇಳ್ತೀನಿ.
ನೀನು ಕೊಡವಲ್ಲ, ನಾನು ಹೇಳ್ತೀನಿ. ನೀನು ಹೇಳ್ಬೇಕು.
ಕಾಣ್ತೈತನ?
ಹ್ಞೂ, ಅಯ್ಯೋ
ನೀಟಾಗಿ ಕಾಣ್ತೈತನ? ಅದು ವಿಡಿಯೋ ಕಟ್ ಮಾಡು.
ಅಲ್ಲೇ ಕಾಣ್ತೈತಲ್ಲ ಅಲ್ಲೇ.
ವಿಡಿಯೋ ಕಟ್ ವಿಡಿಯೋ ಕಟ್ ಮಾಡಿ ಹೊಸ್ದಾಗಿ ಹಾಕೋ.
ಬೇಡ, ಫುಲ್ ಇಲ್ಲಿ ಇಲ್ಲ.
ವಿಡಿಯೋ ಕಟ್ ಮಾಡಿ ಹೊಸ್ದಾಗಿ ಹಾಕೊಳಪ್ಪ ನೀಟಾಗಿ.